ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಶ್ರೀರಾಮನಗರದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪಂಚ ಗ್ಯಾರಂಟಿಯು ಪ್ರತಿಯೊಬ್ಬ ಫಲಾನುಭವಿಗೂ ತಲುಪಬೇಕೆಂಬುದು ನಮ್ಮ ಗುರಿಯಾಗಿದೆ. ಹೀಗೆಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾ ಅಧ್ಯಕ್ಷ ರೆಡ್ಡಿ ಶ್ರೀನಿವಾಸ್ ಹೇಳಿದರು. ಭಾನುವಾರದಂದು ತಾಲೂಕಿನ ಶ್ರೀರಾಮನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪಂಚ ಗ್ಯಾರಂಟಿ ಯೋಜನೆಗಳ ಗ್ರಾಮ ಪಂಚಾಯಿತಿ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ಹಾಗೂ ಫಲಾನುಭವಿಗಳೊಂದಿಗೆ ಚಿಂತನ ಮಂಥನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶ್ರೀರಾಮನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ನೂರ ಅರವತ್ತೊಂದು ಗೃಹಲಕ್ಷ್ಮಿ ಫಲಾನುಭವಿಗಳ ಬ್ಯಾಂಕಿಗೆ ಹಣ ಜಮಾವಾಗುತ್ತಿದೆ. ಕೇವಲ ಅರವತ್ತು ಜನ ಮಾತ್ರ ತಾಂತ್ರಿಕ ಕಾರಣದಿಂದ ಹಣ ತಲುಪುತ್ತಿಲ್ಲ. ಯಾವೊಬ್ಬ ಫಲಾನುಭವಿಗೂ ಪಂಚ ಗ್ಯಾರಂಟಿ ಯೋಜನೆಗಳಿಂದ ವಂಚಿತರಾಗಕೂಡದು ಎಂದು ಹೇಳಿದರು. ಜಿಲ್ಲಾ ಪಂಚಾಯತ್ ಸಿಇಒ ವರ್ಣಿತ್ ನೇಣಿ ಮಾತನಾಡಿ, ಪಂಚ ಗ್ಯಾರಂಟಿ ಯೋಜನೆಯು ಜಿಲ್ಲಾ ಹಾಗೂ ತಾಲೂಕು ಸಮಿತಿಯ ಉತ್ತಮ ಕಾರ್ಯ ಹಾಗೂ ಅಧಿಕಾರಿಗಳ ಸಮನ್ವಯತೆಯ ಸೇವೆಯಿಂದ ಶೇಕಡಾ ತೊಂಬತ್ತೆಂಟರಷ್ಟು ಯೋಜನೆಗಳು ತಲುಪಲು ಸಾಧ್ಯ ಮಾಡಿ ರಾಜ್ಯಕ್ಕೆ ಕೊಪ್ಪಳ ಪ್ರಥಮ ಸ್ಥಾನ ಪಡೆದಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಇನ್ನು ತಾಲೂಕು ಪಂಚಾಯತ್ ಇಒ ರಾಮರೆಡ್ಡಿ ಪಾಟೀಲ್ ಮಾತನಾಡಿ, ರಾಜ್ಯದಲ್ಲಿ ಕಳೆದ ಎರಡು ವರ್ಷಗಳಿಂದ ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗಿ ನಡೆಯುತ್ತಿದ್ದು, ತಾಂತ್ರಿಕ ಕಾರಣದಿಂದ ವಂಚಿತ ಫಲಾನುಭವಿಗಳಿಗೆ ಸಮಸ್ಯೆ ಪರಿಹಾರಕ್ಕೆ ಸ್ಟಾಲ್ ನಿರ್ಮಾಣ ಮಾಡಲಾಗಿದೆ ಎಂದು ತಿಳಿಸಿದರು. ಇನ್ನು ನಿರೂಪಣೆಯನ್ನ ಗ್ರಾಮ ಪಂಚಾಯಿತಿ ಪಿಡಿಒ ನಾಗೇಶ್ ಕುರುಡಿ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ವೆಂಕಟೇಶ ಬಾಬು, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಮಹಮ್ಮದ್ ರಫಿ, ದೇವರಾಜ ಬಾವಿಕಟ್ಟೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸಮಿತಿಯ ಸದಸ್ಯರಾದ ಕೆ ಲಕ್ಷ್ಮೀ ನಾಗೇಶ್ವರ ರಾವ್, ಸೋಮನಾಥ ದೊಡ್ಡಮನೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಾಂತಪ್ಪ, ಉಪಾಧ್ಯಕ್ಷೆ ಹುಸೇನ್ ಬಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ರೆಡ್ಡಿ ವೀರರಾಜು, ಪಿ ರಾಮಕೃಷ್ಣ, ರಾಮಕೃಷ್ಣ ರಾಜು, ಸುಂಕಣ್ಣ, ಸಾಂಬಮೂರ್ತಿ, ಸುನೀತಾ, ಲಯನ್ಸ್ ಕ್ಲಬ್ ಅಧ್ಯಕ್ಷ ಕೆ ಸುಬ್ಬ ಸುಬ್ರಹ್ಮಣ್ಯೇಶ್ವರ ರಾವ್, ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಶರಣಪ್ಪ ಗಂಗಾವತಿ.
ಇವತ್ತು ಗೃಹಲಕ್ಷ್ಮಿ ಒಂದು ಸ್ಕೀಮಿನ ಬಗ್ಗೆ ನಾನು ಇವತ್ತು ಶ್ರೀರಾಮನಗರದಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ನಲ್ಲಿ ಸುಮಾರು ಎರಡು ಸಾವಿರದ ಒಂದು ನೂರ ಅರವತ್ತು ಮಂದಿ ಫಲಾನುಭವಿಗಳಿಗೆ, ತಾಯಂದ್ರಿಗೆ ಇವತ್ತು ಎರಡು ಸಾವಿರ ರೂಪಾಯಿ ಮುಟ್ತಾ ಇದೆ. ಎರಡು ಸಾವಿರದ ಒಂದೂರ ಅರವತ್ತು ಮಂದಿ ಮಹಿಳೆಯರಿಗೆ ಈ ಒಂದು ಸೌಲಭ್ಯ ತಗೊಂತಾ ಇದ್ದಾರೆ. ಇದರಲ್ಲಿ ನಮ್ಮ ಸಿ ಅವರು ಹೇಳಿದಂಗೆ ಅರವತ್ತು ಮಂದಿಗೆ ಬರ್ತಾ ಇಲ್ಲ.
ಆ ಅರವತ್ತು ಮಂದಿ ಏನಂತಂದ್ರೆ, ಒಂದು ಅವರಿಗೆ ಕೆಲವು ಜಿ ಎಸ್ ಟಿ ಪ್ರಾಬ್ಲಮ್ ಇದಾವೆ, ಬ್ಯಾಂಕಿನಲ್ಲಿ ಸೀಡಿಂಗ್ ಪ್ರಾಬ್ಲಮ್ಮು, ಆಮೇಲೆ ಇ ಕೆ ವೈ ಸಿ ಈ ಪ್ರಾಬ್ಲಮ್ನಿಂದ ಕೆಲವೊಂದು ವಂಚಿತರಾಗಿದ್ದಾರೆ. ಅದಕ್ಕೆ ನಾವು ಇವತ್ತು ಏನ್ ಮಾಡಿದ್ವಿ ಅಂತಂದ್ರೆ, ಇಲ್ಲಿ ಒಂದು ಕೌಂಟರ್ಗಳನ್ನ ಹಾಕಿದ್ವಿ. ಎಲ್ಲ ಡಿಪಾರ್ಟ್ಮೆಂಟು ತಾವೆಲ್ಲರೂ ಕೂಡ ರೇಷನ್ ಕಾರ್ಡ್ ಕೊಡ್ಬೇಕಂತ ಹೇಳಿ ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ಆ ಒಂದು ರೇಷನ್ ಕಾರ್ಡ್ ಅನ್ನು ನಾವು ಇಲ್ಲಿ ಪರಿಶೀಲನೆ ಮಾಡಿ ಅತಿ ಶೀಘ್ರದಲ್ಲೇ ನಮ್ಮ ಎಲ್ಲ ಅಧಿಕಾರಿಗಳು ಇದ್ದಾರೆ ಇಲ್ಲಿ, ನಮ್ಮ ಸಿ ಡಿ ಪಿ ಅವರು ಇಬ್ರು ಬಂದಾರೆ, ನಮ್ಮ ಗಂಗಾವತಿ ಮತ್ತು ಕನಕಗಿರಿ ಅವರು. ಅವರಿಗೆ ನಿರ್ದೇಶನ ಮಾಡ್ತೀನಿ, ಶ್ರೀರಾಮನಗರದಲ್ಲಿ ಒಬ್ಬ ಫಲಾನುಭವಿ ಕೂಡ ಈ ಒಂದು ಸ್ಕೀಮಲ್ಲಿ ವಂಚಿತರಾಗಬಾರ್ದು, ನೂರಕ್ಕೂ ನೂರು ಪರ್ಸೆಂಟ್ ಕೊಡಬೇಕು. ತಾವೆಲ್ಲರೂ ಕೂಡ ಸಂಬಂಧಪಟ್ಟಂತ ಅಂಗನವಾಡಿ ಟೀಚರ್ ಇರ್ಬೋದು, ನಿಮ್ಮ ಸ್ಟಾಫ್ಗೆ ಹೇಳಿ ಇದೊಂದು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಕೇಳಿಕೊಳ್ತೇನೆ. ಇನ್ನ ಕೆಲವೊಂದು ರೇಷನ್ ಶಾಪ್ನಲ್ಲಿ ಏನ್ ಸಮಸ್ಯೆ ಇದಾವೆ ಇವೆಲ್ಲವನ್ನು ಕೂಡ ಚರ್ಚೆ ಮಾಡಲಿಕ್ಕೆ ಈ ಒಂದು ಸಭೆಯನ್ನು ನಾವು ಕರೆದಿದ್ದೀವಿ. ಅದು ಕೂಡ ವಿಶೇಷವಾಗಿ ಇವತ್ತು ನಾವು ಎಲ್ಲರೂ ಕೂಡ ಇವತ್ತು ಸ್ವಾಗತ ಮಾಡಬೇಕು, ಎಲ್ಲರೂ ಕೂಡ ಅಭಿನಂದಿಸಬೇಕು. ಏನಂದ್ರೆ ಇವತ್ತು ನಮ್ಮ ಜಿಲ್ಲಾ ಪಂಚಾಯತ್ ಸಿ ಅವರು ಬಂದಿದ್ದಾರೆ. ನಾನು ನಿಜವಾಗ್ಲೂ ಕೂಡ ಅವರು ಇಂಥ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಬಹಳ ಕಷ್ಟ. ಯಾಕಂದ್ರೆ ಅವರೊಂದು ಶೆಡ್ಯೂಲೇ ಬಹಳ ಇಡೀ ಎಂಟೈರ್ ಜಿಲ್ಲೆಯಲ್ಲಿ ಒಂದು ಆಡಳಿತ ನಡೆಸುವಂತ ಅಧಿಕಾರಿ ಅವರು. ನಿಜವಾಗ್ಲೂ ಕೂಡ ಈ ಒಂದು ಶ್ರೀರಾಮನಗರಕ್ಕೆ ಬಂದರಂದ್ರೆ ನಾನು ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಲ್ಲ, ನಾನು ಶ್ರೀರಾಮನಗರ ಗ್ರಾಮಸ್ಥನಾಗಿ ಅವರು ಮತ್ತೊಮ್ಮೆ ಸುಸ್ವಾಗತ ಕೋರ್ತೇನೆ. ಅವ್ರಿಗೆ ಅಭಿನಂದನೆ.